Pre pra adugemane ಅಮ್ಮನ ಕೈರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಕಡಲೆಕಾಳು ಆಲೂಗಡ್ಡೆ ಬಳಸಿ ಒಂದು ಗೊಜ್ಜನ್ನ ಮಾಡೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಸಖತ್ತಾಗಿರುತ್ತೆ. ಇದು ಇಡ್ಲಿ, ದೋಸೆ, ಪೂರಿ, ಚಪಾತಿ, ಅನ್ನ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನು. ನಾನು ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ ರಾತ್ರಿಯೇ, ಒಂದು ಚಿಕ್ಕ ಕಪ್ಪಾಗೋಷ್ಟನ್ನು. ಒಂದು 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದಕ್ಕೆ ಮಸಾಲೆ ಏನೇನು ಬೇಕು ಅಂತ ನೋಡೋಣ. ಸಾಂಬಾರು ಪುಡಿ, ಮಸಾಲೆ ಸಾಂಬಾರು ಪುಡಿ ಇದು. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ಶುಂಠಿ ಸ್ವಲ್ಪ, ಚಕ್ಕೆ ಒಂದು ಚೂರು, ಒಂದು 3 ಲವಂಗ, ಒಂದು 2 ಟೇಬಲ್ ಸ್ಪೂನಷ್ಟು ಹುರುಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊ, 2 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ 1 ಕಪ್ಪು ತೆಂಗಿನಕಾಯಿ, ಒಂದು ಅರ್ಧ ಈರುಳ್ಳಿ ಚಿಕ್ಕಕ್ಕೆ ಹೆಚ್ಚಿರೋದು, ಉಪ್ಪು, ಜೊತೆಗೆ ಸ್ವಲ್ಪ ಎಣ್ಣೆ. ಇದಿಷ್ಟೇ ಇದ್ದರೆ ಸಾಕು, ಒಂದು ಒಳ್ಳೆ ಸೈಡ್ ಡಿಶ್ ಮಾಡ್ಕೋಬೋದು. ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ರುಬ್ಬಿ ಆಗಿದೆ, ನುಣ್ಣಗೆ ರುಬ್ಬಿಟ್ಕೊಂಡ್ರೆ ಆಗುತ್ತೆ. ಇಲ್ಲಿ ನಾನು ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾದ ನಂತರ ಕಡಲೆಕಾಳನ್ನ ಹಾಕ್ಕೊಳ್ಳೋಣ. ಅದರ ಜೊತೆಗೆ ಆಲೂಗೆಡ್ಡೆನೂ ಸೇರಿಸ್ಕೊಳ್ಳೋಣ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಿ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಬೇಕು. ನಾವಿಲ್ಲಿ ಆಲೂಗೆಡ್ಡೆ ಬದಲು ಬಾಳೆಕಾಯಿನ ಕೂಡ ಬಳಸ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಗೊಜ್ಜು. ಇದಕ್ಕೆ ಮಸಾಲೆ ಏನು ರುಬ್ಬಿದ್ದೀವಿ ಅದನ್ನು ಹಾಕಿ ನಮಗೆ ಏನು ಕನ್ಸಿಸ್ಟೆನ್ಸಿ ಬೇಕು ನೋಡಿ ಮಾಡ್ಕೋಬೋದು. ಈವನ್ ಮುದ್ದೆಗೂ ಬಳಸ್ಬೋದು ಇದನ್ನು. ಮುದ್ದೆಗಾದರೆ ಸ್ವಲ್ಪ ತೆಳು ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಇದನ್ನು 1ರಿಂದ 2 ವಿಷಲ್ ಮಾಡಿದ್ರೆ ನಮಗೆ ಪರ್ಫೆಕ್ಟಾಗಿ. ಇದನ್ನು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ನಾವು ನೀರು ಹಾಕ್ಕೊಂಡ್ರೆ ರೆಡಿಯಾಗುತ್ತೆ. ತುಂಬ ಗಟ್ಟಿ ಮಾಡ್ಕೋಬೇಡಿ, ತಳ ಹಿಡಿದ್ಬಿಡುತ್ತೆ. ನೋಡಿ, ಈಗ 2 ವಿಷಲ್ ಮಾಡ್ಕೊಳ್ಳೋಣ. ಮತ್ತು ಅದು ಆಲೂಗೆಡ್ಡೆ, ಕಡಲೆಕಾಳು ಎಲ್ಲ ಕಟ್ಬಿಡೋದ್ರಿಂದ ನಮಗಿನ್ನ ತಿಕ್ಕಾಗುತ್ತೆ.
ತಿನ್ನಬೇಕು ಅನ್ಸುತ್ತೆ.
ನೋಡಿ, ಇಲ್ಲಿ ಎಣ್ಣೆಲ್ಲ ಮೇಲೆ ಬಿಟ್ಕೊಂಡಿದೆ. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ಫ್ಲೇವರು ಹಾಗೆ ಇರುತ್ತೆ. ಇಡ್ಲಿ 2 ತಿನ್ನೋರು 3, 4 ತಿನ್ನೋಷ್ಟು ಇಷ್ಟ ಆಗುತ್ತೆ.
ಆಹಾ, ಅದ್ಭುತ ಅದ್ಭುತ. ನೋಡಿ ಫ್ರೆಂಡ್ಸ್, ಇಲ್ಲಿ ಗೊಜ್ಜು ಆಗಿದೆ.
ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲಿ.
Thanks for watching.